ಮೈನಾ ಬಹಳ ಸುಂದರವಾಗಿದ್ದ ಹುಡುಗಿ. ಬಡತನದಲ್ಲಿ ಬೆಳೀತಾ ಇದ್ದ ಇವಳ ತಂದೆ ಕೂಲಿ ಕೆಲಸ ಮಾಡ್ತಾ ಇದ್ರೆ ತಾಯಿ ಅವರಿವರ ಮನೆ ಕೆಲಸ ಮಾಡಿ ಮೈನಾ ಮತ್ತು ಅವಳ ತಮ್ಮ ರಾಘುನ ಸಾಕ್ತಾ ಇದ್ರು. ಬಡತನದ ಬದುಕನ್ನು ನೋಡಿ ನೋಡಿ ಸಾಕಾಗಿದ್ದ ಮೈನಾಗೆ ತಾನೊಬ್ಬಳು ಶ್ರೀಮಂತಳಾಗಿ ಬೆಳಿಬೇಕು ಎಂಬ ಆಸೆ ಇರುತ್ತೆ. ಓದಿನ ಕಡೆ ಹೆಚ್ಚು ಗಮನ ಕೊಡದ ಮೈನಾ ಆ್ಯಕ್ಟಿಂಗ್ ಮೇಲೆ ಬಹಳ ಒಲವಿರುತ್ತೆ. ಕಾಲೇಜ್ ಓದ್ತಿದ್ದ ಮೈನಾಗೆ ತನಗೊಂದು ಮೊಬೈಲ್ ಕೊಡಿಸುವಂತೆ ಅವಳ ತಂದೆಗೆ ಪೀಡಿಸೋಕೆ ಶುರು ಮಾಡ್ತಾಳೆ. ಅವಳ ಆಸೆಯಂತೆ ಅವರ ತಂದೆ ಕಷ್ಟಪಟ್ಟು ಕೂಡಿಟ್ಟ ಹಣದಿಂದ ಒಂದು ಮೊಬೈಲ್ ಕೊಡಿಸ್ತಾರೆ. ಮೊದಲೇ ಓದಿನಲ್ಲಿ ಆಸಕ್ತಿ ಇಲ್ಲದ ಇವಳು ಮೊಬೈಲ್ ಸಿಕ್ಕಿದ್ದೇ ತಡ ತನ್ನದೊಂದು ಇನ್ಸ್ಟಾ ಅಕೌಂಟ್ ಕ್ರಿಯೇಟ್ ಮಾಡಿ ಅದರಲ್ಲಿ ರೀಲ್ಸ್ ಮಾಡೋಕೆ ಶುರು ಮಾಡ್ತಾಳೆ. ಅಪ್ಪ ಅಮ್ಮ ಇಬ್ಬರು ಕೆಲಸದಲ್ಲಿ ಬ್ಯುಸಿಯಾಗಿದ್ರೆ ಇವಳು ರೀಲ್ಸ್ ಮಾಡೋದ್ರಲ್ಲಿ ಮುಳುಗಿರ್ತಾಳೆ. ಇದರಿಂದ ಕೆಲವು ಫ್ಯಾನ್ ಫಾಲೋವರ್ಸ್ಗಳನ್ನ ಕೂಡ ಇವಳು ಹೊಂದಿರ್ತಾಳೆ. ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಒಂದು ಹುಡುಗ ಯಾವಾಗಲೂ ಇವಳಿಗೆ ಪಾಸಿಟಿವ್ ಕಮೆಂಟ್ ಮಾಡ್ತಾ ಇರ್ತಾನೆ. ಅವನ ಬಗ್ಗೆ ಇಂಟ್ರೆಸ್ಟ್ ಬಂದ ಇವಳು ಅವನ ಫಾಲೋ ಮಾಡೋಕೆ ಶುರು ಮಾಡ್ತಾಳೆ. ತಮ್ಮ ಮಗಳು ಹೀಗೆ ಮೊಬೈಲ್ ಹಿಡಿದು ಹಾಳಾಗಿರೋದನ್ನು ನೋಡಿದ ತಾಯಿ ಇವಳಿಗೆ ತುಂಬ ಸಲ ಬುದ್ಧಿ ಹೇಳ್ತಾರೆ. ಹದಿಹರೆಯದ ಹುಚ್ಚು ವಯಸ್ಸು, ಬುದ್ಧಿ ಹೇಳುವವರೆಲ್ಲ ಹುಚ್ಚರಂತೆ ಕಾಣಿಸ್ತಿರ್ತಾರೆ ಇವಳಿಗೆ. ಇನ್ಸ್ಟಾದಿಂದ ಪರಿಚಯವಾದ ಹುಡುಗನ ಪ್ರೀತಿಯಲ್ಲಿ ಬಿದ್ದಿರ್ತಾಳೆ ಮೈನಾ. ಒಂದು ದಿನ ನಾವಿಬ್ರು ಒಮ್ಮೆ ಮೀಟ್ ಮಾಡೋಣ ಅಂತ ಕೇಳ್ಕೊಳ್ತಾನೆ ಆ ಹುಡುಗ. ಮೊದಮೊದಲು ಒಪ್ಪದ ಮೈನಾ ನಂತರ ಅವನನ್ನು ನೋಡಬೇಕು ಅಂತ ಅನ್ಸುತ್ತೆ. ಎಲ್ಲ ಹುಡುಗರು ಕೆಟ್ಟವರಾಗಿರಲ್ಲ ಅಲ್ವಾ, ಇವನು ಶ್ರೀಮಂತನಾಗಿರಬಹುದು ಮತ್ತೆ ಒಳ್ಳೆ ಹುಡುಗ ಕೂಡ ಆಗಿರಬಹುದು ಅಂತ ಅನ್ಕೋತಾಳೆ ಮೈನಾ. ಇವನನ್ನ ಮದುವೆ ಆದರೆ ನನ್ನನ್ನು ನನ್ನ ಫ್ಯಾಮಿಲಿನ ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾನೆ ಅಂತ ಹೇಳಿ ಕನಸು ಕಾಣ್ತಾ ಅವನನ್ನು ಮೀಟ್ ಮಾಡೋಕೆ ಡಿಸೈಡ್ ಮಾಡ್ತಾಳೆ. ಪ್ರತಿದಿನ ರೆಡಿಯಾಗೋಕ್ಕಿನ್ನ ಡಿಫ್ರೆಂಟಾಗಿ ರೆಡಿಯಾಗಿರ್ತಾಳೆ ಇವತ್ತು. ಅವಳ ತಾಯಿ ಹುಷಾರಿಲ್ಲದೆ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇರ್ತಾರೆ. ಇವಳು ಇಷ್ಟೊಂದು ಶೃಂಗಾರ ಮಾಡಿಕೊಂಡು ಹೋಗ್ತಿರೋದು ನೋಡಿದ ಅವರು ಕೇಳ್ತಾರೆ, ಏನು ಮೈನಾ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದೆಯಾ, ಯಾವ ಫಂಕ್ಷನ್ಗೆ ಹೋಗ್ತಾ ಇದೀಯಾ ಅಂತಾರೆ. ನನ್ನ ಫ್ರೆಂಡ್ ಅಣ್ಣನ ಮದುವೆ ಅಮ್ಮ ಅಂತ ಸುಳ್ಳು ಹೇಳಿ ಹೋಗೋಕೆ ರೆಡಿಯಾಗಿರ್ತಾಳೆ. ಇವಳಿಗೆ ಪದೇ ಪದೇ ಫೋನ್ ಬರ್ತಾನೆ ಇರುತ್ತೆ. ಅವಳ ತಮ್ಮ ಫೋನ್ ರಿಸೀವ್ ಮಾಡಿ ಸ್ಪೀಕರ್ ಹಾಕಿ ಬಿಡ್ತಾನೆ. ಹಾಯ್ my sweet heart, ನಾನು ನಿನ್ನ ಭೂತ್, ಯಾವಾಗ ಬರ್ತೀಯಾ ಚಿನ್ನ ಅಂದು ಬಿಡ್ತಾನೆ. ಇದನ್ನು ಕೇಳಿಸಿಕೊಂಡ ಅವಳ ತಾಯಿ ಕೋಪದಿಂದ ಮೈನಾಗೆ ಎರಡು ಬಿಟ್ಟು ರೂಮ್ನಲ್ಲಿ ಕೂಡಿ ಹಾಕ್ತಾರೆ. ನಾವಿಲ್ಲಿ ನಿನಗಾಗಿ ಕಷ್ಟಪಡ್ತಿದ್ರೆ ನೀನು ಶೋಕಿ ಮಾಡ್ತಾ ತಿರ್ಗಾಡೋಕ್ಕೆ ಹೋಗ್ತಿದೀಯಾ, ನಿನಗೆ ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡ್ತೀನಿ ಅಂತ ಹೇಳ್ತಾರೆ. ಕೋಪದಿಂದ ಮೈನಾ ರೂಮಿನಲ್ಲಿ ಇದ್ದ ವಸ್ತುವನ್ನೆಲ್ಲ ಬಿಸಾಡಿ ಹುಚ್ಚಿ ಥರ ಆಡ್ತಿರ್ತಾಳೆ. ಸಂಜೆ ಹೊತ್ತಿಗೆ ಮೈನಾಳ ತಂದೆ ಕೆಲಸ ಮುಗಿಸಿ ಬರ್ತಾರೆ. ಅವರು ಬರ್ತಿದ್ದ ಹಾಗೆ ಎಲ್ಲ ವಿಷಯವನ್ನು ತಿಳಿಸ್ತಾರೆ ಮೈನಾಳ ತಾಯಿ. ವಿಷಯವನ್ನು ಕೇಳಿದ ಮೈನಾಳ ತಂದೆ ತುಂಬ ನೊಂದ್ಕೊಳ್ತಾರೆ. ತನ್ನ ಮಗಳು ಹೀಗೆ ಆಡ್ತಿರುವುದನ್ನು ನೋಡಿ ಅವರಿಗೆ ತುಂಬ ಬೇಸರ ಆಗುತ್ತೆ. ಆದರೂ ಕೂಡ ಯಾವುದನ್ನು ತೋರಿಸ್ಕೊಳ್ದೆ ಅವಳಿದ್ದ ರೂಮಿಗೆ ಹೋಗಿ, ಮಗಳೇ, ಯಾಕೆ ಈ ಥರ ಆಡ್ತಿದೀಯಾ? ನೀನು ಆ ಹುಡುಗನ ಇಷ್ಟಪಡ್ತಿದ್ದೀಯಾ? ಹೌದು ಅಪ್ಪ, ನಾನು ಅವನನ್ನು ತುಂಬಾ ಇಷ್ಟಪಡ್ತಿದ್ದೀನಿ. ಆದರೆ ಅಮ್ಮ ನನ್ನನ್ನು ಅವನ ಹತ್ರ ಕಳಿಸ್ಲೇ ಇಲ್ಲ. ನಾನಿನ್ನೂ ಚಿಕ್ಕ ಹುಡುಗಿ ಅಲ್ಲ, ನನಗೂ ಎಲ್ಲ ಅರ್ಥ ಆಗುತ್ತೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಎಲ್ಲ ನನಗೆ ಗೊತ್ತು. ಅವನು ನನಗೋಸ್ಕರ ಎಷ್ಟು ವೆಯ್ಟ್ ಮಾಡಿ ಹೊರಟು ಹೋದ್ನೋ ಏನೋ ಎಂದು ಅಳುತ್ತಾಳೆ. ನೋಡು ಮೈನಾ, ನಿನ್ನ ತಾಯಿಗೆ ಹುಷಾರಿಲ್ಲ, ಅದರ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಅವನು ನನ್ನ ನೋಡಲಿಲ್ಲ ಅಂತ ಹೇಳಿ ಅಳ್ತಾ ಇದೀಯಲ್ಲಮ್ಮ, ನಮ್ಮ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಹೇಳು ಅಂತ ಹೇಳ್ತಾರೆ. ನಾಳೆ ನಾನೇ ನಿನ್ನನ್ನು ಅವನ ಬಳಿ ಕರೆದುಕೊಂಡು ಹೋಗ್ತೀನಿ, ಈಗ ಊಟ ಮಾಡು ಎಂದು ಮಗಳಿಗೆ ಸಮಾಧಾನ ಮಾಡಿ ಊಟ ಮಾಡಿಸ್ತಾರೆ. ಊಟ ಆದ ನಂತರ ಮೈನಾ, ಅಪ್ಪ ನನ್ನ ಮೊಬೈಲ್ ಅಮ್ಮನ ಹತ್ರ ಇದೆ, ನನಗೆ ಈಗಲೇ ಬೇಕು ಅಂತಾಳೆ. ಮೊಬೈಲನ್ನು ಮಗಳ ಕೈಗೆ ಕೊಡ್ತಾರೆ ಮೈನಾಳ ತಂದೆ. ಏನ್ರಿ ನೀವು ಅವಳು ಹೇಳಿದ್ದಕ್ಕೆ ಕುಣಿತಿದ್ದೀರಲ್ಲ, ಅವಳಿಗಿನ್ನೂ ಚಿಕ್ಕ ವಯಸ್ಸು, ಏನೂ ಅರ್ಥ ಆಗಲ್ಲ, ನಾವು ಬುದ್ಧಿ ಹೇಳಬೇಕು. ನೀನು ಬುದ್ಧಿ ಹೇಳಿದ್ರೆ ಅವಳು ಕೇಳ್ತಾಳಾ? ಒಳ್ಳೆ ರೀತಿಲಿ ತಿಳಿಸಿ ಹೇಳೋಣ ಅಂತ ಹೇಳಿ ತಮ್ಮ ಹೆಂಡತಿಗೆ ಸಮಾಧಾನ ಮಾಡ್ತಾರೆ. ಮರುದಿನ ತನ್ನ ಅಪ್ಪನೊಂದಿಗೆ ಆ ಹುಡುಗನನ್ನು ಮೀಟ್ ಮಾಡೋಕ್ಕೆ ಹೋಗ್ತಾಳೆ ಮೈನಾ. ಇವಳು ಅಂದುಕೊಂಡಂತೆ ಆ ಹುಡುಗ ರಿಚ್ ಆ್ಯಂಡ್ ಹ್ಯಾಂಡ್ಸಮ್ ಆಗಿರ್ತಾನೆ. ಮೈನಾಳ ತಂದೆಯನ್ನು ಕೂಡ ತುಂಬ ಪ್ರೀತಿಯಿಂದ ಮಾತನಾಡಿಸ್ತಾನೆ. ಮೈನಾಳ ತಂದೆ ಆ ಹುಡುಗನ ಅಡ್ರೆಸ್ ಎಲ್ಲವನ್ನು ಕೇಳ್ತಾರೆ. ಅಂಕಲ್, ನಾನು ಈ ಊರಿನವನಲ್ಲ, ಪಿ ಜಿಯಲ್ಲಿ ಇದ್ದೀನಿ, ನನ್ನದು ಕೇರಳ, ನನ್ನ ಹೆಸರು ಭುವನ್. ನಿಮ್ಮ ಮಗಳು ನನ್ನನ್ನು ಪ್ರೀತಿಯಿಂದ ಭೂತ್ ಅಂತ ಕರೀತಾಳೆ. ನೀವು ಒಪ್ಪಿಗೆ ಕೊಟ್ಟರೆ ನಾನು ನಿಮ್ಮ ಮಗಳನ್ನು ಮದುವೆ ಆಗ್ತೀನಿ. ನೀವು ಯಾವಾಗ ಹೇಳ್ತೀರೋ ಆವಾಗ ನನ್ನ ಪೇರೆಂಟ್ಸ್ನ ನಾನು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ತನ್ನ ಪರಿಚಯ ಮಾಡಿಕೊಳ್ತಾನೆ.
ಕೇವಲ ಮಾತಿನಿಂದ ಎಲ್ಲರನ್ನೂ ನಂಬೋಕೆ ಆಗಲ್ಲ ಅಂದ್ಕೊಂಡು, ಸರಿ, ನಿನ್ನ ತಂದೆ ತಾಯಿಯನ್ನ ಆದಷ್ಟು ಬೇಗ ಬರೋದಿಕ್ಕೆ ಹೇಳು, ಮುಂದಿನದು ಮಾತಾಡೋಣ ಅಂತಾರೆ. ತನ್ನ ತಂದೆ ಇಷ್ಟು ಬೇಗ ಒಪ್ಕೊಂಡಿದ್ದು ನೋಡಿ ಮೈನಾಗೆ ತುಂಬ ಖುಷಿಯಾಗುತ್ತೆ. Thank you ಅಪ್ಪ, thanks a lot ಎಂದು ತನ್ನ ಹಪ್ ಅಪ್ಪನನ್ನು ಹಗ್ ಮಾಡ್ತಾಳೆ. ತನ್ನ ತಂದೆ ತನ್ನ ಖುಷಿಗೆ ಇಷ್ಟೆಲ್ಲವನ್ನ ಮಾಡ್ತಿರುವಾಗ ನಾನು ಅವರು ಖುಷಿಯಂತೆ ನಡ್ಕೋಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾಳೆ. ಅವರ ಆಸೆಯಂತೆ ನಾನು ಚೆನ್ನಾಗಿ ಓದಬೇಕು ಅಂದ್ಕೊಳ್ತಾ ತುಂಬ ದಿನಗಳ ನಂತರ ಕಾಲೇಜ್ಗೆ ಹೊರಡ್ತಾಳೆ. ಇವಳು ಕಾಲೇಜಿಗೆ ಹೊರಟಿದ್ದು ನೋಡಿ ಇವಳ ಅಪ್ಪ, ಅಮ್ಮ, ತಮ್ಮ ಎಲ್ಲರೂ ಖುಷಿ ಪಡ್ತಾರೆ. ಇವಳು ಕಾಲೇಜ್ಗೆ ಬಂದ ಕೂಡಲೇ ಇವಳನ್ನು ನೋಡಿದ ಫ್ರೆಂಡ್ಸ್ ಎಲ್ಲ, ಓಹೋ ಏನಿವತ್ತು ಮೈನಾ ಕಾಲೇಜ್ಗೆ ಬಂದ್ಬಿಟ್ಟಿದ್ದಾಳೆ, ಏನು ಸ್ಪೆಷಲ್ ರೋ ಇವತ್ತು ಅಂತ ಮಾತಾಡ್ಕೊಳ್ತಿರ್ತಾರೆ. ಇವಳ ಚೈಲ್ಡ್ಹುಡ್ ಫ್ರೆಂಡ್ ಶಿವು ಇವಳ ಬಳಿ ಬರ್ತಾನೆ. ಏನು ಮೈನಾ, ಎಷ್ಟು ದಿನದಿಂದ ನಾನು ನಿನಗೆ ಕಾಲ್ ಮಾಡ್ತಾ ಇದ್ದೀನಿ, ಒಂದಾದರೂ ರಿಪ್ಲೈ ಮಾಡಿದ್ಯಾ? ಇನ್ಸ್ಟಾದಲ್ಲಿ ಡೈಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕಾಗತ್ತೆ, ಈ ಚೈಲ್ಡ್ಹುಡ್ ಫ್ರೆಂಡ್ಗೆ ಒಂದು ರಿಪ್ಲೈ ಮಾಡಬೇಕು ಅಂತ ನಿನಗೆ ಒಂದಿನನೂ ಅನ್ನಿಸ್ಲಿಲ್ವಾ ಅಂತ ಕೇಳ್ತಾನೆ ಶಿವು. ಸಾರಿ ಕಣೋ, ಅದು ನಾನು ನಿನ್ನ ಹತ್ರ ತುಂಬ ವಿಷಯ ಶೇರ್ ಮಾಡೋಕ್ಕಿದೆ, ನಿನ್ನನ್ನೇ ಹುಡುಕ್ತಿದ್ದೆ, ಬಾ ಬೇಗ ಅಂತ ಹೇಳಿ ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗ್ತಾಳೆ. ಶಿವು, ನನಗೆ ಎಲ್ಲ ಸಿಲೆಬಸ್ನ ನೀನೇ ಚೆನ್ನಾಗಿ ಹೇಳ್ಕೊಡ್ಬೇಕು, ಇನ್ಮೇಲಿಂದ ನಾನು ಚೆನ್ನಾಗಿ ಓದಬೇಕು ಅಂತ ಡಿಸೈಡ್ ಮಾಡಿದ್ದೀನಿ ಕಣೋ ಅಂತಾಳೆ. ಹೌದಾ, ಏನು ಮೇಡಮ್ಗೆ ಇವಾಗ ಜ್ಞಾನೋದಯ ಆಗಿದೆಯಲ್ಲ? ಹೌದು, ಅಪ್ಪ ನನ್ನ ಲವ್ಗೆ ಒಪ್ಕೊಂಡ್ರು. ಅಪ್ಪನ ಆಸೆಯನ್ನು ನಾನು ಈಡೇರಿಸಲೇಬೇಕಲ್ವಾ? ಪಾಪ ಅವರು ಕಷ್ಟಪಡೋದನ್ನು ನನಗೆ ನೋಡೋಕ್ಕಾಗ್ತಾ ಇಲ್ಲ. ಏನಂದೆ ನೀನು? ಲವ್ಗೆ ಒಪ್ಕೊಂಡ್ರಾ? ಯಾರಪ್ಪ ಅದು ಆ ನತದೃಷ್ಟ ಹುಡುಗ ಅಂತಾನೆ ಶಿವು. ಸಾಕು ಸುಮ್ಮನಿರು ತಮಾಷೆ ಅಂತ ಹೇಳಿ ಬುಕ್ಕಿಂದ ಅವನ ಬೆನ್ನಿಗೆ ಬಡಿತಾಳೆ. ಹೇ ಸ್ಟಾಪ್, ಅದು ನನ್ನ ಅಸೈನ್ಮೆಂಟ್ ಬುಕ್, ಹಾಳು ಮಾಡಿಬಿಡಮ್ಮ ಅಂತಾನೆ. ಮೈನಾ ತನ್ನ ಲವ್ ಸ್ಟೋರಿ ಎಲ್ಲವನ್ನ ಶಿವು ಬಳಿ ಹೇಳ್ಕೊಳ್ತಾಳೆ. ಮೈನಾ ಯಾರು ಏನು ಅಂತಾನೆ ಗೊತ್ತಿಲ್ಲದೆ ಬರೀ ಲೈಕ್ ಕಮೆಂಟ್ ಮಾಡಿದಾನೆ ಅಂತ ಹೇಳಿ ಅವನ ಮೇಲೆ ಪ್ರೀತಿ ಆಗ್ಬಿಡುತ್ತಾ? ನಿನ್ನ ಲೈಫ್ ನಿನ್ನ ಕೈಲಿದೆ, ಸುಮ್ಮನೆ ಹಾಳು ಮಾಡ್ಕೋಬೇಡ ಅಂತ ಬುದ್ಧಿ ಹೇಳ್ತಾನೆ. ಸಾಕು ಸುಮ್ಮನಿರೋ, ನನಗೆ ರಿಚ್ ಆಗಿರೋ ಹುಡುಗ ಸಿಕ್ಕಿದ್ದಾನೆ ಅಂತ ನಿನಗೆ ಹೊಟ್ಟೆ ಉರಿ. ನೀನು ಸುಮ್ಮನೆ ನನಗೆ ಓದೋದ್ರಲ್ಲಿ ಹೆಲ್ಪ್ ಮಾಡು ಸಾಕು, ನನ್ನ ಮದುವೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ ಅಂತಾಳೆ. ಎಕ್ಸಾಮ್ನಲ್ಲೂ ಚೆನ್ನಾಗಿ ಸ್ಕೋರ್ ಮಾಡ್ತಿರ್ತಾಳೆ ಮೈನಾ. ಭುವನ್ ಆಗಾಗ ಮೈನಾಳ ಮನೆಗೆ ಬರ್ತಿರ್ತಾನೆ.
ಮೈನಾ, ನೀನು ಯಾವಾಗಾದರೂ ನನಗೆ ಪ್ರೈವೇಟಾಗಿ ಸಿಗ್ತೀಯಾ ಪ್ಲೀಸ್ ಅಂತ ಫೋನ್ ಮಾಡಿದಾಗ ಹೇಳ್ತಾನೆ ಭುವನ್. ನಿಮ್ಮ ಮನೆಗೆ ಬಂದರೆ ನಿನ್ನ ತಮ್ಮ ಅಥವಾ ನಿನ್ನ ಅಮ್ಮ ಯಾರಾದರೂ ಇದ್ದೇ ಇರ್ತಾರೆ. ಇನ್ನು ನಿನ್ನ ಕಾಲೇಜ್ ಹತ್ರ ಬಂದರೆ ಆ ನಿನ್ನ ಫ್ರೆಂಡ್ ಕಮಂಗಿ ಯಾವಾಗಲೂ ನಿನ್ನ ಜೊತೆನೇ ಇರ್ತಾನೆ ಅಂತಾನೆ. ಸ್ಪೀಕರ್ ಹಾಕಿ ಶಿವ್ ಪಕ್ಕದಲ್ಲೇ ಕೂತು ಮಾತಾಡ್ತಿದ್ದ ಮೈನಾಗೆ ಅವನ ಮುಖ ನೋಡ್ತಾಳೆ. ನೋಡಿದ್ರೆ ಶಿವು ಇವಳನ್ನೇ ಗುರಾಯಿಸ್ತಾ ಇದ್ದಾನೆ. ಸಾರಿ ಎಂದು ತನ್ನ ಕಿವಿ ಹಿಡ್ಕೊಂಡು ಸನ್ನೆ ಮಾಡ್ತಾಳೆ. ಓಕೆ ಭುವನ್, ಸಿಗೋಣ, ನಾನೀಗ ಕ್ಲಾಸ್ ಅಟೆಂಡ್ ಮಾಡೋಕ್ಕಿದೆ, ಬಾಯ್ ಅಂತ ಹೇಳಿ ಫೋನ್ ಕಟ್ ಮಾಡ್ತಾಳೆ. ಶಿವು ಮೈನಾ ಹತ್ರ, ಮೈನಾ ಅವನು ಪ್ರೈವೇಟಾಗಿ ಮಾತಾಡೋಣ ಸಿಗು ಅಂತಿದ್ದಾನೆ, ನನಗ್ಯಾಕೋ ಅವನು ಸರಿ ಇಲ್ಲ ಅಂತ ಅನಿಸುತ್ತೆ ಅಂತಾನೆ. ಹಾಗೇನಿಲ್ಲ, ಅವನು ತುಂಬ ಒಳ್ಳೆಯವನು, ನೀನು ಯಾವಾಗಲೂ ಯಾಕೆ ಅವನ ಕ್ಯಾರೆಕ್ಟರ್ ಬಗ್ಗೆ ಅನುಮಾನ ಪಡ್ತೀಯಾ, ನೀನು ಅವನ ಬಗ್ಗೆ ಏನು ಮಾತಾಡಬೇಡ ಅಂತ ಹೇಳಿ ಕೋಪ ಮಾಡಿಕೊಂಡು ಎದ್ದು ಹೋಗ್ತಾಳೆ. ಕತೆ ಮುಂದೇನಾಗುತ್ತೆ? ಭುವನ್ ಒಳ್ಳೆಯವನ ಅಥವಾ ಕೆಟ್ಟವನ? ಕೇಳ್ತಾ ಇರಿ. ಯಾರೆಲ್ಲ ಕಡೆ ತನಕ ಕಥೆಯನ್ನು ಕೇಳಿದ್ರೆ ನಿಮಗೆಲ್ಲ ತುಂಬ ಧನ್ಯವಾದ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.